ನಲವತ್ತೊಂಬತ್ತನೇ ಪ್ರಶ್ನೆಯನ್ನ ಗಮನಿಸಿ. ಈ ಆವೃತ್ತಿ ವಿತರಣಾ ಪಟ್ಟಿಯ ಮಧ್ಯಾಂಕವನ್ನ ಕಂಡುಹಿಡಿಯಿರಿ. ಮೊದಲಿಗೆ ನೀಡಲಾದ ಆವೃತ್ತಿ ವಿತರಣಾ ಪಟ್ಟಿಗೆ ಸಂಚಿತ ಆವೃತ್ತಿಯನ್ನ ಲೆಕ್ಕ ಹಾಕಬೇಕು. ಸೊ ಇಲ್ಲಿ ಮೊದಲನೇ ಸಂಚಿತ ಆವೃತ್ತಿ ಆರು, ಆರು ಪ್ಲಸ್ ಒಂಬತ್ತು ಹದಿನೈದು, ಹದಿನೈದು ಪ್ಲಸ್ ಹತ್ತು ಇಪ್ಪತ್ತೈದು, ಇಪ್ಪತ್ತೈದು ಪ್ಲಸ್ ಎಂಟು ಮೂವತ್ಮೂರು, ಮೂವತ್ಮೂರು ಪ್ಲಸ್ ಏಳು ನಲವತ್ತು. ಸೊ ಒಟ್ಟು ಆವೃತ್ತಿಯ ಮೊತ್ತ ನಲವತ್ತು. ಸೊ ಇಲ್ಲಿ ಮಧ್ಯಮ ವರ್ಗವನ್ನ ಗುರುತಿಸೋಣ. N by two is equal to ನಲವತ್ತು ಡಿವೈಡೆಡ್ ಬೈ ಟು ಇಪ್ಪತ್ತು. ಸೊ ಇಲ್ಲಿ ಸಂಚಿತ ಆವೃತ್ತಿ ಕಾಲಂನಲ್ಲಿ ಇಪ್ಪತ್ತು ಅಥವಾ ಇಪ್ಪತ್ತಕ್ಕಿಂತ ಹೆಚ್ಚಿನ ಮೊದಲ ಮೌಲ್ಯ ಸೊ ಯಾವ್ದಾಗತ್ತೆ ಹೇಳಿ? ಹದಿನೈದು ಅಲ್ವಾ? ಇಪ್ಪತ್ತೈದು ಅಲ್ವಾ? ಸೊ ಇಲ್ಲಿ ಹದಿನೈದಕ್ಕೆ ಎಂಡ್ ಆಗತ್ತೆ, ಇಪ್ಪತ್ತರಿಂದ ನಲವತ್ತು. ಸೊ ಈ ನಲವತ್ತರಿಂದ ಅರವತ್ತರ ಒಳಗಡೆ ಹದಿನಾರರಿಂದ ಇಪ್ಪತ್ತೈದರ ಒಳಗಿನ ಸಂಚಿತ ಆವೃತ್ತಿ ಬರ್ಲಿಕ್ಕೆ ಚಾನ್ಸ್ ಇದೆ. ಸೊ ಇಲ್ಲಿ ಇಪ್ಪತ್ತು ಆಗಿರೋದ್ರಿಂದ ಸೊ ಇಲ್ಲಿ ಇದಕ್ಕೆ ಅನುಗುಣವಾದ ವರ್ಗಾಂತರ ಯಾವ್ದಾಗತ್ತೆ ಹೇಳಿ? ನಲವತ್ತರಿಂದ ಅರವತ್ತು ಆಗತ್ತೆ. ಸೊ ಇಲ್ಲಿ ಮಧ್ಯಾಂಕದ ಸೂತ್ರ ಅನುಗುಣವಾಗಿ ಎಲ್ ಎಷ್ಟು ಬರುತ್ತೆ? ಮಧ್ಯಮ ವರ್ಗದ ಕೆಳಮಿತಿ ನಲವತ್ತು, ಸಂಚಿತ ಆವೃತ್ತಿ ಮಧ್ಯಮ ವರ್ಗದ ಹಿಂದಿನ ಸಂಚಿತ ಆವೃತ್ತಿ ಹದಿನೈದು, ಮಧ್ಯಮ ವರ್ಗದ ಆವೃತ್ತಿ ಹತ್ತು, ಎಚ್ ಎಷ್ಟಿದೆ ಇಪ್ಪತ್ತು. ಸೊ ಇಲ್ಲಿ ಮೌಲ್ಯವನ್ನ ಸೂತ್ರದಲ್ಲಿ ಆದೇಶಿಸಿದಾಗ ನಲವತ್ತು ಪ್ಲಸ್ ಇಪ್ಪತ್ತು ಮೈನಸ್ ಹದಿನೈದು ಡಿವೈಡೆಡ್ ಬೈ ಹತ್ತು ಇಂಟು ಇಪ್ಪತ್ತು. ಸೊ ನಲವತ್ತು ಪ್ಲಸ್ ಇಪ್ಪತ್ತು ಮೈನಸ್ ಹದಿನೈದು ಐದು ಡಿವೈಡೆಡ್ ಬೈ ಹತ್ತು ಇಂಟು ಇಪ್ಪತ್ತು. ನಲವತ್ತು ಪ್ಲಸ್ ನೂರು ಡಿವೈಡೆಡ್ ಬೈ ಹತ್ತು. ಸೊ ನಲವತ್ತು ಪ್ಲಸ್ ಹತ್ತು ಒಂದ್ಲೆ ಹತ್ತು ಹತ್ಲೆ ಪ್ಲಸ್ ಹತ್ತು is equal to ಐವತ್ತು. ಸೊ ಇದು ಮಧ್ಯಾಂಕದ ಮೌಲ್ಯ.